RohitSharma ಬ್ಯಾಟಿಂಗ್ ಮುಂಬೈ ಸಂಘಟಿತ ಬೌಲಿಂಗ್ಗೆ ಗುಜರಾತ್ ಟೈಟನ್ಸ್ ಮಕಾಡೆ ಮಲಗಿತು. ಎಲಿಮಿನೇಟರ್ ಪಂದ್ಯದಲ್ಲಿ ಗುಜರಾತ್ ವಿರುದ್ಧ ಮುಂಬೈ 20 ರನ್ಗಳ ಜಯ ಸಾಧಿಸಿತು. ಗಿಲ್ ಪಡೆ ಮನೆಗೆ ಹೋದ್ರೆ ಫೈನಲ್ ಸ್ಥಾನಕ್ಕೆ ಪಂಜಾಬ್ ವಿರುದ್ಧ ಮುಂಬೈ ಸೆಣಸಲಿದೆ. ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ 20 ಓವರ್ಗೆ 5 ವಿಕೆಟ್ ನಷ್ಟಕ್ಕೆ 228 ರನ್ ಕಲೆ ಹಾಕಿತು. 229 ರನ್ಗಳ ಗುರಿ ಬೆನ್ನತ್ತಿದ್ದ ಗುಜರಾತ್ ನಿಗದಿತ ಓವರ್ಗೆ 6 ವಿಕೆಟ್ ಕಳೆದುಕೊಂಡು 208 ರನ್ ಗಳಿಸಿ 20 ರನ್ಗಳ ಸೋಲನುಭವಿಸಿತು. ಟಾಸ್ ಗೆದ್ದು ಮುಂಬೈ ಮೊದಲು ಬ್ಯಾಟಿಂಗ್ ಮಾಡಿತು. ರೋ'ಹಿಟ್ ಶರ್ಮಾ, ಜಾನಿ ಬೇಸ್ಟೋ ಉತ್ತಮ ಆರಂಭ ನೀಡಿದ್ರು. ಈ ಜೋಡಿ 7.2 ಓವರ್ಗೆ ಮೊದಲ ವಿಕೆಟ್ ನಷ್ಟಕ್ಕೆ 84 ರನ್ ಕಲೆ ಹಾಕಿತು. ಬೇಸ್ಟೋ 22 ಬಾಲ್ಗೆ 3 ಸಿಕ್ಸರ್ 6 ಫೋರ್ಗಳೊಂದಿಗೆ 47 ರನ್ ಕಲೆ ಹಾಕಿದ್ರು. ನಂತರ ಬಂದ ಸೂರ್ಯಕುಮಾರ್ ಯಾದವ್ 33 ರನ್ ಗಳಿಸಿ ನಿರ್ಗಮಿಸಿದ್ರು. ಈ ನಡುವೆ ಜವಾಬ್ದಾರಿಯುತ ಆಟವಾಡಿದ ರೋಹಿತ್ 50 ಬಾಲ್ಗೆ 4 ಸಿಕ್ಸರ್ 9 ಫೋರ್ನೊಂದಿಗೆ 81 ರನ್ ಗಳಿಸಿ ತಂಡಕ್ಕೆ ಕೊಡುಗೆ ನೀಡಿದ್ರು. ಹಿಟ್ ಮ್ಯಾನ್ನ 2 ಕ್ಯಾಚ್ ಕೈಯಲ್ಲಿದ್ದೇ ಗುಜರಾತ್ ಸೋಲಿಗೆ ಪ್ರಮುಖ ಕಾರಣವಾಯಿತು. ತಿಲಕ್ ವರ್ಮಾ 25, ಕ್ಯಾಪ್ಟನ್ ಹಾರ್ದಿಕ್ ಪಾಂಡ್ಯ 22 ರನ್ ಗಳಿಸಿ ಮುಂಬೈ ಸವಾಲಿನ ಮೊತ್ತ ಪೇರಿಸಲು ನೆರವಾದರು. ಅಂತಿಮವಾಗಿ ಮುಂಬೈ 20 ಓವರ್ಗಳಿಗೆ 5 ವಿಕೆಟ್ ನಷ್ಟಕ್ಕೆ 228 ರನ್ ಕಲೆ ಹಾಕಿತು. ಗುಜರಾತ್ ಪರ ಪ್ರಸಿದ್ಧ ಕೃಷ್ಣ, ಸಾಯಿ ಕಿಶೋರ್ ತಲಾ 2 ವಿಕೆಟ್ ಕಿತ್ತರು. ಮೊಹಮ್ಮದ್ ಸಿರಾಜ್ 1 ವಿಕೆಟ್ ಪಡೆದರು. ಮುಂಬೈ ನೀಡಿದ 229 ರನ್ಗಳ ಗುರಿ ಬೆನ್ನತ್ತಿದ್ದ ಗುಜರಾತ್ ಟೈಟನ್ಸ್ಗೆ ಆರಂಭಿಕ ಆಘಾತ ಎದುರಾಯಿತು. ಮೊದಲ ಓವರ್ನಲ್ಲೇ ಕ್ಯಾಪ್ಟನ್ ಶುಭ್ಮನ್ ಗಿಲ್ ವಿಕೆಟ್ ಒಪ್ಪಿಸಿ ಹೊರ ನಡೆದಿದ್ದು ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿತು. ಹೀಗಿದ್ರೂ ಜವಾಬ್ದಾರಿಯುತ ಆಟವಾಡಿದ ಸಾಯಿ ಸುದರ್ಶನ್ 49 ಬಾಲ್ಗೆ 10 ಫೋರ್ 1 ಸಿಕ್ಸ್ನೊಂದಿಗೆ 80 ರನ್ ಗಳಿಸಿದರು. ಇವರ ಆಟ ತಂಡಕ್ಕೆ ಗೆಲುವಿನ ಭರವಸೆ ಮೂಡಿಸಿತ್ತು. ಈ ಮಧ್ಯೆ ಕುಸಾಲ್ ಮಂಡಿಸ್ 20 ರನ್ ಸಿಡಿಸಿ ಪೆವಿಲಿಯನ್ ಕಡೆ ನಡೆದರು. ಆಗ ಸಾಯಿ ಸುದರ್ಶನ್ಗೆ ವಾಷಿಂಗ್ಟನ್ ಸುಂದರ್ ಜೊತೆಯಾಗಿದ್ರು. ಈ ಜೋಡಿ 44 ಬಾಲ್ಗಳಿಗೆ 84 ರನ್ಗಳ ಉತ್ತಮ ಜೊತೆಯಾಟವನ್ನ ನೀಡಿತು. ಆದರೆ ಜಸ್ಪ್ರೀತ್ ಬುಮ್ರಾ ಎಸೆದ ಯಾರ್ಕರ್ಗೆ ಸುಂದರ್ ಕ್ಲೀನ್ ಬೋಲ್ಡ್ ಆಗಿ ಹೊರನಡೆದರು. ಅವರ ಬೆನ್ನಲ್ಲೇ ಸುದರ್ಶನ್ ಔಟ್ ಆಗಿದ್ದು ತಂಡದ ಗೆಲುವಿನ ಭರವಸೆಯನ್ನ ನುಚ್ಚು. ರೋ'ಹಿಟ್ ಶರ್ಮಾ ಬ್ಯಾಟಿಂಗ್ ಮುಂಬೈ ಸಂಘಟಿತ ಬೌಲಿಂಗ್ಗೆ ಗುಜರಾತ್ ಟೈಟನ್ಸ್ ಮಕಾಡೆ ಮಲಗಿತು. ಎಲಿಮಿನೇಟರ್ ಪಂದ್ಯದಲ್ಲಿ ಗುಜರಾತ್ ವಿರುದ್ಧ ಮುಂಬೈ 20 ರನ್ಗಳ ಜಯ ಸಾಧಿಸಿತು. ಗಿಲ್ ಪಡೆ ಮನೆಗೆ ಹೋದ್ರೆ ಫೈನಲ್ ಸ್ಥಾನಕ್ಕೆ ಪಂಜಾಬ್ ವಿರುದ್ಧ ಮುಂಬೈ ಸೆಣಸಲಿದೆ. ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ 20 ಓವರ್ಗೆ 5 ವಿಕೆಟ್ ನಷ್ಟಕ್ಕೆ 228 ರನ್ ಕಲೆ ಹಾಕಿತು. 229 ರನ್ಗಳ ಗುರಿ ಬೆನ್ನತ್ತಿದ್ದ ಗುಜರಾತ್ ನಿಗದಿತ ಓವರ್ಗೆ 6 ವಿಕೆಟ್ ಕಳೆದುಕೊಂಡು 208 ರನ್ ಗಳಿಸಿ 20 ರನ್ಗಳ ಸೋಲನುಭವಿಸಿತು. ಟಾಸ್ ಗೆದ್ದು ಮುಂಬೈ ಮೊದಲು ಬ್ಯಾಟಿಂಗ್ ಮಾಡಿತು. ರೋ'ಹಿಟ್ ಶರ್ಮಾ, ಜಾನಿ ಬೇಸ್ಟೋ ಉತ್ತಮ ಆರಂಭ ನೀಡಿದ್ರು. ಈ ಜೋಡಿ 7.2 ಓವರ್ಗೆ ಮೊದಲ ವಿಕೆಟ್ ನಷ್ಟಕ್ಕೆ 84 ರನ್ ಕಲೆ ಹಾಕಿತು. ಬೇಸ್ಟೋ 22 ಬಾಲ್ಗೆ 3 ಸಿಕ್ಸರ್ 6 ಫೋರ್ಗಳೊಂದಿಗೆ 47 ರನ್ ಕಲೆ ಹಾಕಿದ್ರು. ನಂತರ ಬಂದ ಸೂರ್ಯಕುಮಾರ್ ಯಾದವ್ 33 ರನ್ ಗಳಿಸಿ ನಿರ್ಗಮಿಸಿದ್ರು. ಈ ನಡುವೆ ಜವಾಬ್ದಾರಿಯುತ ಆಟವಾಡಿದ ರೋಹಿತ್ 50 ಬಾಲ್ಗೆ 4 ಸಿಕ್ಸರ್ 9 ಫೋರ್ನೊಂದಿಗೆ 81 ರನ್ ಗಳಿಸಿ ತಂಡಕ್ಕೆ ಕೊಡುಗೆ ನೀಡಿದರು. ಹಿಟ್ ಮ್ಯಾನ್ನ 2 ಕ್ಯಾಚ್ ಕೈಯಲ್ಲಿದ್ದೇ ಗುಜರಾತ್ ಸೋಲಿಗೆ ಪ್ರಮುಖ ಕಾರಣವಾಯಿತು. ತಿಲಕ್ ವರ್ಮಾ 25, ಕ್ಯಾಪ್ಟನ್ ಹಾರ್ದಿಕ್ ಪಾಂಡ್ಯ 22 ರನ್ ಗಳಿಸಿ ಮುಂಬೈ ಸವಾಲಿನ ಮೊತ್ತ ಪೇರಿಸಲು ನೆರವಾದರು. ಅಂತಿಮವಾಗಿ ಮುಂಬೈ 20 ಓವರ್ಗಳಿಗೆ 5 ವಿಕೆಟ್ ನಷ್ಟಕ್ಕೆ 228 ರನ್ ಕಲೆ ಹಾಕಿತು. ಗುಜರಾತ್ ಪರ ಪ್ರಸಿದ್ಧ ಕೃಷ್ಣ, ಸಾಯಿ ಕಿಶೋರ್ ತಲಾ 2 ವಿಕೆಟ್ ಕಿತ್ತರು. ಮೊಹಮ್ಮದ್ ಸಿರಾಜ್ 1 ವಿಕೆಟ್ ಪಡೆದರು. ಮುಂಬೈ ನೀಡಿದ 229 ರನ್ಗಳ ಗುರಿ ಬೆನ್ನತ್ತಿದ್ದ ಗುಜರಾತ್ ಟೈಟನ್ಸ್ಗೆ ಆರಂಭಿಕ ಆಘಾತ ಎದುರಾಯಿತು. ಮೊದಲ ಓವರ್ನಲ್ಲೇ ಕ್ಯಾಪ್ಟನ್ ಶುಭ್ಮನ್ ಗಿಲ್ ವಿಕೆಟ್ ಒಪ್ಪಿಸಿ ಹೊರ ನಡೆದಿದ್ದು ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿತು. ಹೀಗಿದ್ರೂ ಜವಾಬ್ದಾರಿಯುತ ಆಟವಾಡಿದ ಸಾಯಿ ಸುದರ್ಶನ್ 49 ಬಾಲ್ಗೆ 10 ಫೋರ್ 1 ಸಿಕ್ಸ್ನೊಂದಿಗೆ 80 ರನ್ ಗಳಿಸಿದರು. ಇವರ ಆಟ ತಂಡಕ್ಕೆ ಗೆಲುವಿನ ಭರವಸೆ ಮೂಡಿಸಿತ್ತು. ಈ ಮಧ್ಯೆ ಕುಸಾಲ್ ಮಂಡಿಸ್ 20 ರನ್ ಸಿಡಿಸಿ ಪೆವಿಲಿಯನ್ ಕಡೆ ನಡೆದರು. ಆಗ ಸಾಯಿ ಸುದರ್ಶನ್ಗೆ ವಾಷಿಂಗ್ಟನ್ ಸುಂದರ್ ಜೊತೆಯಾಗಿದ್ರು. ಈ ಜೋಡಿ 44 ಬಾಲ್ಗಳಿಗೆ 84 ರನ್ಗಳ ಉತ್ತಮ ಜೊತೆಯಾಟವನ್ನ ನೀಡಿತು. ಆದರೆ ಜಸ್ಪ್ರೀತ್ ಬುಮ್ರಾ ಎಸೆದ ಯಾರ್ಕರ್ಗೆ ಸುಂದರ್ ಕ್ಲೀನ್ ಬೋಲ್ಡ್ ಆಗಿ ಹೊರನಡೆದರು. ಅವರ ಬೆನ್ನಲ್ಲೇ ಸುದರ್ಶನ್ ಔಟ್ ಆಗಿದ್ದು ತಂಡದ ಗೆಲುವಿನ ಭರವಸೆಯನ್ನ ನುಚ್ಚುನೂರು ಮಾಡಿತು.